ಏನದು ಭದ್ರತೆಗೆ ಸಂಬಂಧಪಟ್ಟಂತ ಬಹಳ ಸೂಕ್ಷ್ಮವಾದ ವಿಷಯವನ್ನು ಅವರು ಪ್ರಸ್ತಾಪ ಮಾಡಿದ್ದಾರೆ. ಆದರೆ ಈ ವಿಷಯನ ಸಪ್ರೆಸ್ ಮಾಡೋದಕ್ಕೆ, ಅಡಗಿಸೋದಕ್ಕೆ ಬಿ ಜೆ ಪಿಯವ್ರ ಕೈಲಿ ಸಾಧ್ಯ ಆಗ್ತಾ ಇಲ್ಲ. ಯಾಕೆಂತಂದರೆ ವಾಟ್ಸಪ್ ಯೂನಿವರ್ಸಿಟಿಗಳಲ್ಲಿ ಪ್ರಚಾರ ಮಾಡುವಂಥ ಈ ಜನರಿಗೆ ಭಾರತ ಮತ್ತು ಚೈನಾ ನಡುವೆ ಸುಮಾರು ನಾಲ್ಕು ದಶಕಗಳ ಹಿಂದೆ ಯುದ್ಧ ನಡೆದೋಗಿತ್ತು. ಅದಾದ ನಂತರ ನಡೆದಂಥ ಒಂದು ದೊಡ್ಡ ಬಿಕ್ಕಟ್ಟು ಅಂತಂದರೆ ಈ ಬಿಕ್ಕಟ್ಟು ಹೇಳ್ತೀವಲ್ಲ, ಅಂದರೆ ಒಂದು ಗನ್ ಶಾಟಲ್ಲಿ ಸತ್ತೋಗ್ಬಿಟ್ರೆ ಪರವಾಗಿಲ್ಲ, ಆದರೆ ಚಿತ್ರಹಿಂಸೆಯನ್ನು ಅನುಭವಿಸಿ ಸತ್ತು ಹೋಗ್ತಾರೆ, ಅವರ ದೇಹಗಳನ್ನು ತೆಗೆದು ಹೊಳೆಗೆ ಎಸೆಯಲಾಗುತ್ತೆ. ಕೊನೆಗೆ ಮೋದಿಯವರು ಹೇಳಿದಂಥ ಒಂದು ಮಾತು, ನಿಮ್ಗೇನು ಸರಿ ಅನ್ಸುತ್ತೋ ಅದನ್ನು ಮಾಡಿ ಅಂತೇಳಿ ಭಾಳ ತೆಳುವಾಗಿ ಹೇಳ್ಬಿಡ್ತಾರೆ ಅನ್ನುವಂಥದ್ದು ಆ ಪುಸ್ತಕದಲ್ಲಿ ಕಾಣಿಸ್ಕೊಂಡಿರುವಂಥ ವಿಷಯ. ಭಾರತ ಸರ್ಕಾರದ ಮುಖ್ಯಸ್ಥರುಗಳು ಏನು ಮಾಡ್ತಾ ಇದ್ರು, ಯಾಕೆ ಅವರು ಒಂದು ಧೈರ್ಯದಿಂದ ಈ ಥರ ಮಾಡಿ ಈ ಥರ ಮಾಡಿ ಅಂತ ಒಂದು ನಿರ್ದೇಶನ ಕೊಡೋದಕ್ಕೂ ಕೂಡ ಅಸಮರ್ಥರಾಗಿದ್ರ ಅನ್ನುವಂಥ ಪ್ರಶ್ನೆ ಎಲ್ಲ ಉದ್ಭವ ಆಗುತ್ತೆ. ನಾವು ಯಾರನ್ನ ಬಹಳ ಪ್ರಬಲರು ಅಂತ ಅನ್ಕೊಂಡಿದ್ವಿ, ಅವರೇ ದುರ್ಬಲರ ಹಾಗೆ ಕಾಣ್ತಾ ಇದ್ದಾರೆ. ಪ್ರಿಯ ವೀಕ್ಷಕರೇ, ಕನ್ನಡ ಪ್ಲಾನೆಟ್ಗೆ ಸ್ವಾಗತ. ನಾನು ದಿನೇಶ್ ಕುಮಾರ್. ಸ್ನೇಹಿತರೆ, ಜನರಲ್ ನರವಣೆಯವರ ಪುಸ್ತಕಕ್ಕೆ ಸಂಬಂಧಪಟ್ಟಂತೆ ಬಹಳ ದೊಡ್ಡ ಚರ್ಚೆ ನಡೀತಾ ಇದೆ. ಲೋಕಸಭೆಯಲ್ಲಿ ದೊಡ್ಡ ಗದ್ದಲ ನಡೆದಿದೆ. RahulGandhi ಯವರು ಈ ಬಾರಿ ಈ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಗಿಸ್ಲೇಬೇಕು, ಇವರನ್ನ ಎಕ್ಸ್ಪೋಸ್ ಮಾಡಲೇಬೇಕು ಅಂತ ಹಠ ತೊಟ್ಟು ನಿಂತ ಹಾಗೆ ಕಾಣಿಸ್ತಾ ಇದೆ. ಒಂದು ರೀತಿಯಲ್ಲಿ ಆಡಳಿತ ಪಕ್ಷದವರು ಡಿಫೆನ್ಸಿವ್ ಮೋಡ್ಗೆ ಹೋಗ್ಬಿಟ್ಟಿದ್ದಾರೆ. ಅಂದ್ರೆ RahulGandhi ಯವರ ಅಟ್ಯಾಕ್ ಅನ್ನ ತಡ್ಕೊಳ್ಳುವಂಥ ಒಂದು ಸಾಮರ್ಥ್ಯ ಅವರಲ್ಲಿ ಕಾಣಿಸ್ತಾ ಇಲ್ಲ. ಯಾಕೆಂದ್ರೆ ಬಹಳ ಸೂಕ್ಷ್ಮವಾದ ವಿಷಯ. ಇಡೀ ಆಡಳಿತ ಪಕ್ಷ ಒಂದಾಗಿ ನಿಂತರೂ ಕೂಡ ರಾಹುಲ್ ಗಾಂಧಿಯವರ ಧ್ವನಿಯನ್ನ ಅಡಗಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅವರು ಎತ್ತುತ್ತಾ ಇರುವಂಥ ವಿಷಯ ಏನಿದೆ ಅದು ಬಹಳ ಗಂಭೀರವಾದ ವಿಷಯ. ಇಡೀ ದೇಶದ ಏನದು ಭದ್ರತೆಗೆ ಸಂಬಂಧಪಟ್ಟಂಥ ಬಹಳ ಸೂಕ್ಷ್ಮವಾದ ವಿಷಯವನ್ನು ಅವರು ಪ್ರಸ್ತಾಪ ಮಾಡಿದ್ದಾರೆ. ನೋಡಿ, ವಿರೋಧ ಪಕ್ಷಗಳು ಲೋಕಸಭೆಯಲ್ಲಿ ಮಾತಾಡುವಂಥ ಸಂದರ್ಭದಲ್ಲಿ ಅವರು ಬಾಯಿ ಮುಚ್ಚಿಸುವಂಥ ಒಂದು ತಂತ್ರಗಳು ಅವೆಲ್ಲ ಕೂಡ ಬಿ ಜೆ ಪಿಯವರಿಗೆ ಬಹಳ ಕರಗತ್ತಾಗಿರುವಂಥ ವಿಷಯ. ಆದರೆ ಈ ವಿಷಯನ ಸಪ್ರೆಸ್ ಮಾಡೋದಕ್ಕೆ, ಅಡಗಿಸೋದಕ್ಕೆ ಬಿ ಜೆ ಪಿಯವ್ರ ಕೈಲಿ ಸಾಧ್ಯ ಆಗ್ತಾ ಇಲ್ಲ. ಯಾಕೆಂತಂದರೆ RahulGandhi ಯವರು ಎತ್ತುತ್ತಾ ಇರುವಂಥ ಪ್ರಶ್ನೆ ಏನಿದೆ ಅದು ಈ ಏನು ರಾಷ್ಟ್ರವಾದಿ ಚಿಂತನೆ ನಮ್ಮದು ಅಂತ ಹೇಳ್ಕೊಳ್ಳುವಂಥ ಬಿ ಜೆ ಪಿಯವರ ಈ ಅಲ್ಟ್ರಾ ನ್ಯಾಷನಲಿಸಮ್ ನೆರೆಟಿವ್ ಏನಿದೆ ಅದರ ಬಲೂನ್ಗೆ ಮುಳ್ಳನ್ನು ಚುಚ್ಚಿದಂತೆ ಕಾಣಿಸ್ತಾ ಇದೆ. ಅಂದರೆ ಇವರು ಇವರು ಟುಸ್ ಪಟಾಕಿ ಅನ್ನೋದು ಗೊತ್ತಾಗ್ತಾ ಇದೆ. ಇದನ್ನ ಅರಗಿಸ್ಕೊಳ್ಳೋದು ಅಷ್ಟು ಸುಲಭ ಇಲ್ಲ. ಯಾಕೆಂದ್ರೆ ಮೋದಿಯವರು ಐವತ್ತಾರು ಇಂಚಿನ ಎದೆ, ವಿಶ್ವಗುರು, ಆಳು ಮೂಳು, ಏನೇನೋ ಏನದು ವಿಷ್ಣುವಿನ ಅಷ್ಟನೇ ಅವತಾರ ಇಷ್ಟನೇ ಅವತಾರ ಅಂತ ಹೇಳಿ ವಾಟ್ಸಪ್ ಯೂನಿವರ್ಸಿಟಿಗಳಲ್ಲಿ ಪ್ರಚಾರ ಮಾಡುವಂಥ ಈ ಜನರಿಗೆ ಒಂದು ರೀತಿ ಅದನ್ನು ತಡ್ಕೊಳಕ್ಕಾಗ್ತಾ ಇಲ್ಲ, ಆಘಾತಕ್ಕೆ ಒಳಗಾಗಿದ್ದಾರೆ. ಇದು ಒಂದು ರೀತಿಯಲ್ಲಿ ಈ ಮೋದಿ ಸರ್ಕಾರ ಏನಿದೆ ಅಂದ್ರೆ ಮೋದಿ ಟೂ ಪಾಯಿಂಟ್ ಓ ಸರ್ಕಾರ ಏನಿತ್ತು, ಈಗ ಅವರು ತ್ರೀ ಪಾಯಿಂಟ್ ಓ ಬಂದಿದ್ದಾರೆ. ಆ ಸರ್ಕಾರದ ದೌರ್ಬಲ್ಯಗಳನ್ನ, ಆ ಸರ್ ಸರ್ಕಾರದ ಬೇಜವಾಬ್ದಾರಿತನಗಳನ್ನ ಒಂದು ರೀತಿಯಲ್ಲಿ ಅವರು ಸಾರ್ವಜನಿಕರ ಮುಂದೆ ಇಡುವಂತ ಪ್ರಯತ್ನವನ್ನ RahulGandhi ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಅದಕ್ಕೆ ಅವರು ಬಳಸ್ಕೋತಿರೋದು ಜನರಲ್ ನರವಣೆಯವರ ಒಂದು ಪುಸ್ತಕವನ್ನ. ಆ ಪುಸ್ತಕ ಆ ಪ್ರಕಾಶನದವರು ಅದನ್ನು ಇಷ್ಟೊತ್ತಿಗೆ ಮಾರುಕಟ್ಟೆಗೆ ಬಿಡಬೇಕಾಗಿತ್ತು. ಆದರೆ ಒಂದು ವರ್ಷಗಳಿಂದ ಸತತವಾಗಿ ಅದನ್ನು ಹೊರಗೆ ಬರದಂತೆ ಮೋದಿ ಸರ್ಕಾರ ತಡೀತಾ ಇದೆ. ಮೋದಿ ಸರ್ಕಾರ ಈ ಥರದ ಅಂದರೆ ಈ ಥರದ ಪುಸ್ತಕಗಳು ಬಂದಂಥ ಸಂದರ್ಭದಲ್ಲಿ ದೇಶದ ಭದ್ರತೆಗೆ ಸಂಬಂಧಪಟ್ಟಂತೆ ಅಥವಾ ಸೂಕ್ಷ್ಮ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಅದರಲ್ಲಿ ಮಾಹಿತಿ ಇದ್ದಂಥ ಸಂದರ್ಭದಲ್ಲಿ ಅದು ಸೇನಾ ಪಡೆಯಿಂದ ಮತ್ತು ಏನು ಗೃಹ ಸಚಿವಾಲಯದಿಂದ ಅದಕ್ಕೆ ಅನುಮತಿ ಸಿಗಬೇಕಾಗತ್ತೆ, ಅವ್ರು ಕ್ಲಿಯರ್ ಮಾಡಬೇಕಾಗತ್ತೆ ಅನ್ನುವಂಥದ್ದು ಒಂದಿದೆ. ಆದರೆ ಇದುವರೆಗೂ ಕೂಡ ಅದನ್ನು ಹೊರಗೆ ಬರೋದಕ್ಕೆ ಬಿಡ್ತಾ ಇಲ್ಲ ಮೋದಿ ಸರ್ಕಾರ. ಅದು ಇದು ಈ ಪುಸ್ತಕದ ಕೆಲವು ಭಾಗಗಳನ್ನು ಕ್ಯಾರವಾನ್ ಪತ್ರಿಕೆ ಅದನ್ನು ಪ್ರಕಟ ಮಾಡುತ್ತೆ. ಆ ಕ್ಯಾರವಾನ್ ಪತ್ರಿಕೆಯಲ್ಲಿ ಪ್ರಕಟವಾದ ಏನು ಅಂಶಗಳಿತ್ತು ಅವೆಲ್ಲವೂ ಕೂಡ ಬಹಳ ಆಘಾತಕಾರಿಯಾಗಿದೆ. ಮತ್ತೆ ಈ ಇಡೀ ಭಾರತದ ಜನರು ನಂಬಿಕೊಂಡಂತೆ ಮೋದಿ ಹೈ ತೋ ಮುಮ್ಕಿನ್ ಹೈ ಅಂತಾರಲ್ಲ,
मोदी है तो मुमकिन है, मोदी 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 है तो मुमकिन है।
ಏನೋ ಅದೇ ಥರದ್ದೆಲ್ಲ ಏನೋ ಬಿಲ್ಡಪ್ಗಳು ಕೊಟ್ಟಿದ್ದಾರಲ್ಲ, ಅದೆಲ್ಲ ಸುಳ್ಳು ಅನ್ನುವಂಥ ಮಾಹಿತಿಗಳು ಆಚೆ ಬರ್ತಾ ಇದೆ. ಸೊ ಈ ಕಾರಣಕ್ಕಾಗಿ ಈ ಪುಸ್ತಕ ಬಹಳ ಮುಖ್ಯ ಆಗಿದೆ. ನರವಣೆಯವರ ಪುಸ್ತಕ ಏನಿದೆ, FourStarsOfDestiny ಪುಸ್ತಕ ಏನಿದೆ, ಆ ಪುಸ್ತಕದಲ್ಲಿ ಇನ್ನೂ ಏನೇನಿರಬಹುದು, ಇನ್ನೇನೇ ಇನ್ನೂ ಏನೇನಿದೆ, ಇದೆಲ್ಲ ಕ ಕೂಡ ಬಹಳ ಕುತೂಹಲಕಾರಿಯಾದಂಥ ವಿಷಯಗಳು. ಮತ್ತು ಸರ್ಕಾರ ಯಾಕೆ ಇದನ್ನು ನಿರ್ಬಂಧಿಸ್ತಾ ಇದೆ ಅನ್ನುವಂಥದ್ದು ಕೂಡ ಬಹಳ ಮುಖ್ಯವಾದ ವಿಷಯ. ಯಾಕೆಂತಂದರೆ ಒಂದು ರೀತಿ ನೋಡಿ, ಈಗ ಈ ಈ ಪ್ರಕರಣದ ಚರ್ಚೆ ಶುರುವಾಗ್ತಿದ್ದಂತೆ ಅಮೆಝಾನ್ ಮತ್ತು ಫ್ಲಿಪ್ಕಾರ್ಟ್ನಲ್ಲಿ ಆ ಪುಸ್ತಕಕ್ಕೆ ಸಂಬಂಧಪಟ್ಟಂಥ ಏನು ಅದು ಮಾರಾಟಕ್ಕೆ ಇಡುವಂಥ ಅಂದರೆ ಪ್ರೀ ಸೆಲ್ಲಿಂಗ್ ಏನು ಮಾಡೋಕ್ಕೆ ಪ್ರಯತ್ನ ಪಡ್ತಾಯಿದ್ರು, ಅದನ್ನು ಎಲ್ಲ ರಿಮೂವ್ ಮಾಡಲಾಗಿದೆ. ಆ ಸಂಸ್ಥೆಗಳು ಹೇಳ್ತದೆ ಸರ್ಕಾರದ ಕಡೆಯಿಂದ ನಮಗೆ ಸೂಚನೆ ಬಂದಿದ್ದರಿಂದ ಅದನ್ನೆಲ್ಲ ತೆಗೆದುಹಾಕಿದ್ದೀವಿ ಅಂತೇಳಿ. ಈ ಥರದ ಹೇಡಿತನವನ್ನು ಯಾಕೆ ಪ್ರದರ್ಶನ ಮಾಡ್ತಾ ಇದೆ? ಬರಲಿ, ಅವರು ಹೇಳಿದ್ದು, ಅವ್ರು ಏನು ಮಾತಾಡಿದಾರೋ ಆಚೆ ಬರಲಿ, ಅದಕ್ಕೆ ಇವರ ಕ್ಲಾರಿಫಿಕೇಶನ್ ಏನಿದೆ ಕೊಡ್ಬೋದಿತ್ತು. ಈಗ ಯಾರೋ ಒಬ್ಬ ವ್ಯಕ್ತಿ ಏನೋ ಒಂದು ಹೇಳಿದ ತಕ್ಷಣ ಅದೆಲ್ಲ ಕೂಡ ಸತ್ಯ ಅಂತ ಆಗೋದಿಲ್ಲ, ಅದು ಚರ್ಚೆಗೆ ಒಳಪಡುವಂಥ ವಿಷಯ. ಆದರೆ ಅದು ಹೊರಗಡೆನೆ ಬರಬಾರ್ದು ಪುಸ್ತಕ ಅನ್ನುವಂಥ ಧೋರಣೆ, ಆ ಹೇಡಿತನ ಯಾಕೆ ಸರ್ಕಾರಕ್ಕೆ ಅನ್ನುವಂಥದ್ದು ಬಹಳ ಮುಖ್ಯವಾದ ವಿಷಯ. ಅದು ಈಗ ಬಹಳ ಚರ್ಚೆ ಆಗ್ತಿರುವಂಥ ವಿಷಯ. ನೋಡಿ, ಈ ಪುಸ್ತಕ ಪಬ್ಲಿಷ್ ಆಗಿಲ್ಲ, ಅದೊಂದು ಪುಸ್ತಕನೇ ಅಸ್ತಿತ್ವದಲ್ಲೇ ಇಲ್ಲ ಅಂತ ಹೇಳಿ ಲೋಕಸಭೆಯಲ್ಲಿ ಬಹಳಷ್ಟು ಜನ ಮಿನಿಸ್ಟ್ರುಗಳು ಅದನ್ನು ಹೇಳ್ತಾರೆ. ಆದರೆ ಪುಸ್ತಕ ಪ್ರಿಂಟ್ ಆಗಿರೋದು ನಿಜ, ಅದು ರೆಡಿಯಾಗಿರೋದು ನಿಜ. ಅದಕ್ಕೆ ಸಂಬಂಧಪಟ್ಟಂತೆ ಕೆಲವು ಅದರ ಆ ಪುಸ್ತಕದ ಕೆಲವು ಅಂಶಗಳನ್ನು ಕ್ಯಾರವಾನ್ ಪತ್ರಿಕೆ ಪೋಸ್ಟ್ ಮಾಡುತ್ತೆ, ಅವರ ಪತ್ರಿಕೆಯಲ್ಲಿ ಪ್ರಕಟ ಆಗುತ್ತೆ. RahulGandhi ಅವರು ಅದನ್ನು ಅವರು ಕೋಟ್ ಮಾಡಿದಂಥ ಸಂದರ್ಭದಲ್ಲಿ ಲೋಕಸಭೆಯಲ್ಲಿ ಆದ ಗದ್ದಲವನ್ನು ನೀವು ಗಮನಿಸಿರ್ತೀರಿ. ಎಲ್ಲರೂ ಆಡಳಿತ ಪಕ್ಷದವ್ರು ಹೇಳಿದ್ದೇನು ಅಂತಂದರೆ, ಆ ಪುಸ್ತಕ ಪಬ್ಲಿಷ್ ಆಗಿಲ್ಲ, ಅದನ್ನು ಕೋಟ್ ಮಾಡೋ ಅಧಿಕಾರ ಇಲ್ಲ ಅಂತೇಳಿ, ಲೋಕಸಭೆಯ ನಿಯಮಾವಳಿಗಳ ಪ್ರಕಾರ ಅದನ್ನು ಮಾಡೋದಕ್ಕಾಗಲ್ಲ ಅಂತೇಳಿ RahulGandhi ಅವರು ಹೇಳಿದ್ರು. ಇಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಪತ್ರಿಕೆಯಲ್ಲಿ ಅದು ಪ್ರಕಟ ಆಗಿದೆ, ಅದನ್ನು ನಾವು ನಾನು ಅಥೆಂಟಿಕೇಟ್ ಮಾಡ್ತಾ ಇದ್ದೀನಿ, ಹೀಗಾಗಿ ನನಗೆ ಅವಕಾಶ ಕೊಡಬೇಕು ಅಂತ ಅವ್ರು ಹೇಳಿದ್ರು. ಆದರೆ ಅದನ್ನು ಕೋಟ್ ಮಾಡೋದಕ್ಕೆ ಲೋಕಸಭೆ ಸ್ಪೀಕರ್ ಓಂ ಬಿರ್ಲಾ ಬಿಡಲಿಲ್ಲ. ಸ್ನೇಹಿತರೆ, ಈಗ ಬಹಳ ಮುಖ್ಯವಾಗಿ ನಾವು ಜನರಲ್ ನರವಣೆ ಅವರು ಏನು ಹೇಳಿದ್ದಾರೆ ಆ ಪುಸ್ತಕದಲ್ಲಿ ಅನ್ನುವಂಥದ್ದು, ಅದಕ್ಕೆ ಮು ಅದಕ್ಕಿಂತ ಮುಖ್ಯವಾಗಿ ನರವಣೆ ಯಾರು ಅಂತ ನಾವು ಕೂಡ ಅರ್ಥ ಮಾಡ್ಕೋಬೇಕಾಗತ್ತೆ. ಜನರಲ್ ನರವಣೆ ಅವರು ಯಾರೋ ಒಬ್ಬ ಸಾಮಾನ್ಯ ಒಬ್ಬ ಹವ್ಯಾಸಿ ಲೇಖಕ, ಒಬ್ಬ ಪತ್ರಕರ್ತ ಅಥವಾ ಒಬ್ಬ ಕವಿ ಸಾಹಿತಿ ಅಲ್ಲ, ಅವರು ಈ ದೇಶದ ಭೂಸೇನೆಯನ್ನು ಲೀಡ್ ಮಾಡಿದಂಥವ್ರು. ಅಂದರೆ ಜಗತ್ತಿನ ಅತಿ ದೊಡ್ಡ ಭೂಸೇನೆಗಳಲ್ಲಿ ಒಂದು ಭಾರತದ ಭೂಸೇನೆ. ಅದರ ಆ ಭೂಸೇನೆಯನ್ನು ಲೀಡ್ ಮಾಡಿದಂತಹ ಮಹತ್ವದ ವ್ಯಕ್ತಿ. ಅದು ಕೂಡ ಮೂರು ವರ್ಷಗಳ ಕಾಲ ಅದನ್ನು ಅವರು ನೇತೃತ್ವವನ್ನು ವಹಿಸಿದರು, ಭಾರತೀಯ ಭೂಸೇನೆಯ ಮುಖ್ಯಸ್ಥರಾಗಿದ್ದರು. ಹೀಗಾಗಿ ಅವರು ಸಾಮಾನ್ಯ ವ್ಯಕ್ತಿ ಅಂತೂ ಆಗಿರೋದಕ್ಕೆ ಸಾಧ್ಯನೇ ಇಲ್ಲ. ಆಮೇಲೆ ನರವಣೆ ಅವ್ರಿಗೆ ಸಂಬಂಧಪಟ್ಟಂತೆ ನೋಡಿ, ಅವರು ಮಹಾರಾಷ್ಟ್ರ ಮೂಲದವರು. ಅವ್ರ ತಂದೆ ಏರ್ಫೋರ್ಸಲ್ಲಿ ಅಧಿಕಾರಿಯಾಗಿದ್ದರು. ಅಂದರೆ ಸೇನಾ ಕುಟುಂಬದಿಂದ ಬಂದಂಥವ್ರು ಅವರು. ಅವರು ಓದ್ತಾರೆ, ಸೇನೆಗೆ ಸಂಬಂಧಪಟ್ಟಂಥ ಎಜುಕೇಷನ್ಗಳನ್ನು ಮಾಡ್ತಾರೆ. ನಂತರ ಅವರು ಬಹಳ ಮುಖ್ಯವಾದ ಪೊಸಿಷನ್ಗಳಲ್ಲಿ, ಭಾರತೀಯ ಭೂಸೇನೆಯ ಪೊಸಿಷನ್ಗಳಲ್ಲಿ ಕೆಲಸ ಮಾಡ್ತಾರೆ. ಸ್ನೇಹಿತರೆ ನೋಡಿ, ಈ ಕೌಂಟರ್ ಇನ್ಸರ್ಜೆನ್ಸಿ ಅಂತ ಅಂತ ಹೇಳ್ತೀವಿ ನಾವು. ಅಂದರೆ ಈ ಆಂತರಿಕ ಈ ಬಂಡುಕೋರರು ಏನಿದ್ದಾರೆ ಅಥವಾ ಉಗ್ರಗಾಮಿಗಳೇನಿದ್ದಾರೆ ಅವರ ವಿರುದ್ಧದ ಆಪರೇಷನ್ಸು ಮತ್ತು ಈ ಸಂಧಾನ ಮಾಡುವಂಥದ್ದು ಅಥವಾ ಈ ಬ್ಯಾಟಲ್ಸ್ ನಡೀತದೆ, ಏನು ಎನ್ಕೌಂಟರ್ಗಳು ನಡೀತವೆ ಅವುಗಳು, ಅವರನ್ನು ಹಿಡಿಯುವಂಥದ್ದು, ಇದೆಲ್ಲ ಪ್ರಕ್ರಿಯೆಗಳನ್ನು ಸೇರಿಕೊಂಡಂತೆ ಈ ಈ ಪ್ರಕರಣಗಳನ್ನು ನಿಭಾಯಿಸುವಂಥ ನಿಟ್ಟಿನಲ್ಲಿ ನರವಣೆಯವರ ಪಾತ್ರ ಬಹಳ ಮುಖ್ಯ. ಅಂದರೆ ಅವರು ಸುಮಾರು ನಲವತ್ತು ವರ್ಷಗಳ ಕಾಲ ಭಾರತೀಯ ಸೇನೆಯಲ್ಲಿ ಕೆಲಸ ಮಾಡ್ತಾರೆ. ಈ ಸಂದರ್ಭದಲ್ಲಿ ಅವರು ಈ ಥರದ ಈ ಬಂಡುಕೋರರ ವಿರುದ್ಧದ ಕಾರ್ಯಾಚರಣೆಗಳಲ್ಲಿ ಬಹಳ ಮುಖ್ಯವಾಗಿ ಭಾಗವಹಿಸ್ತಿದ್ದವರು. ಅದು ಮತ್ತೆ ಕೆಲವು ಕಾರ್ಯಾಚರಣೆಗಳನ್ನು ಲೀಡ್ ಮಾಡಿದಂಥವ್ರು ಕೂಡ ಅವರು. ನೋಡಿ, ನರವಣೆಯವರು ಭಾರತದ ಏನು ಶಾಂತಿ ಪಾಲನಾ ಪಡೆ ಅಂತ ಹೇಳಿ ಶ್ರೀಲಂಕಾಕ್ಕೆ ಏನು ಹೋಯಿತು ಅಂದರೆ ಎಲ್ ಟಿ ಟಿ ಅಲ್ಲಿ ಬಹಳ ದುಷ್ಕೃತ್ಯಗಳನ್ನು ನಡೆಸಿದ್ದಂಥ, ಉಗ್ರಗಾಮಿ ಕೃತ್ಯಗಳನ್ನು ನಡೆಸಿದ್ದಂಥ ಸಂದರ್ಭದಲ್ಲಿ ಶ್ರೀಲಂಕಾದ ಸರ್ಕಾರ ಭಾರತದ ಸಹಾಯಹಸ್ತ ಕೇಳುತ್ತೆ. ಆಗ ಭಾರತದ ಪ್ರಧಾನಮಂತ್ರಿ ಆಗಿದ್ದಂಥ ರಾಜೀವ್ ಗಾಂಧಿಯವರು ಅಲ್ಲಿಗೊಂದು ಶಾಂತಿ ಪಾಲನಾ ಪಡೆಯನ್ನು ಕಳಿಸ್ತಾರೆ. ಅಂದರೆ ಬೇರೆದೇ ದೇಶದಲ್ಲಿ ಹೋಗಿ ಕಾರ್ಯಾಚರಣೆ ಮಾಡುವಂಥ ಕೆಲಸ. ಆ ಶಾಂತಿ ಪಾಲನಾ ಪಡೆಯಲ್ಲಿ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸಿದ್ದವರು ಇದೇ ಜನರಲ್ ನರವಣೆಯವರು. ಇದಲ್ದಲೇ ಯಾವಾಗಲೂ ಕೂಡ ಭಯೋತ್ಪಾದನಾ ಕೃತ್ಯಗಳಿಂದ ನಲುಗ್ತಾ ಇರುವಂತಹ ಜಮ್ಮು ಕಾಶ್ಮೀರ ಆಗಿರ್ಬೋದು ಅಥವಾ ನಾರ್ತ್ ಈಸ್ಟ್ ಅಂದರೆ ಈಶಾನ್ಯ ರಾಜ್ಯಗಳೇನಿದೆ, ವಿಶೇಷವಾಗಿ ನಾಗಾಲ್ಯಾಂಡ್ ಆಗಿರ್ಬೋದು, ಈ ರಾಜ್ಯಗಳಲ್ಲಿ ನಡೀತಿದ್ದಂಥ ಈ ಭಯೋತ್ಪಾದನಾ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂತೆ ಅಲ್ಲಿ ಹೋಗಿ ಕೆಲಸ ಮಾಡಿದವರು ನರವಣೆಯವರು. ಈ ಅದೆಲ್ಲ ಕೂಡ ಎಕ್ಸ್ಪರ್ಟೈಸ್ ಅವ್ರಿಗೆ ಇದ್ದೇ ಇದೆ. ತಮ್ಮದೇ ಆದಂಥ ಒಂದು ಲೆಗಸಿಯನ್ನು ಇಟ್ಕೊಂಡು ಸೇನೆಯಲ್ಲಿ ಹಂತ ಹಂತವಾಗಿ ಬೆಳೀತಾ ಬಂದವರು. ನಂತರ ಅವರು ಭಾರತ ಭೂಸೇನೆಯ ಮುಖ್ಯಸ್ಥರಾಗಿ ಕೆಲಸ ಮಾಡ್ತಾರೆ. ನೋಡಿ, ಅವರಿಗೆ ಕೊಟ್ಟಂತ ಪ್ರಶಸ್ತಿಗಳನ್ನು ನಾವು ಗಮನಿಸಿದ್ರೆ ಅವರ ಮಹತ್ವ ಏನು ಅಂತ ನಮ್ಗೆ ಅರ್ಥ ಆಗುತ್ತೆ. ಪರಮ ವಿಶಿಷ್ಟ ಸೇವಾ ಮೆಡಲ್ ಅಂತ ಹೇಳಿ ಕೊಡ್ತಾರೆ. ಅಂದ್ರೆ ಬಹಳ ಮುಖ್ಯವಾದ, ಅಂದ್ರೆ ಸೇನೆಯಿಂದ ಕೊಡುವಂತ ಬಹಳ ಮುಖ್ಯವಾದ ಅವಾರ್ಡ್ಗಳಲ್ಲಿ ಅದು ಒಂದು. ನಂತರ ಅತಿ ವಿಶಿಷ್ಟ ಸೇವಾ ಮೆಡಲ್ ಅಂತ ಹೇಳಿ ಮತ್ತೊಂದು ಅವಾರ್ಡ್ ಅವ್ರಿಗೆ ಸಿಗುತ್ತೆ. ವಿಶಿಷ್ಟ ಸೇವಾ ಮೆಡಲ್ ಅಂತ ಸಿಗುತ್ತೆ, ಸೇನಾ ಮೆಡಲ್ ಸಿಗುತ್ತೆ. ಈ ರೀತಿ ಹಲವಾರು ಪ್ರಶಸ್ತಿಗಳನ್ನು ಅವರು ಕೂಡ ಪಡೆದಿದ್ದಾರೆ. ಅಂದರೆ ಅವರ ಸೇವೆ ಬಹಳ ಮುಖ್ಯವಾದಂಥದ್ದು. ಇಂತಹ ನರವಣೆಯವರು ಈ ಚೀನಾ ಸಂಘರ್ಷದ ಸಂದರ್ಭದಲ್ಲಿ, ಅಂದರೆ ಲಡಾಖ್ನಲ್ಲಿ ನಡೆದಂತಹ ಚೀನಿಯವರು ಚೀನಾ ಸೈನ್ಯದವರು ನಡೆದಂಥ ಆಕ್ರಮಣದ ಸಂದರ್ಭದಲ್ಲಿ ನಡೆದಂಥ ಘಟನೆಗಳನ್ನು ಅವರು ವಿವರಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಈ ಪುಸ್ತಕದಲ್ಲಿ. ಅದರ ಕೆಲವು ಭಾಗಗಳನ್ನು ನಾವು ಗಮನಿಸ್ಬೋದು. ಆ ಭಾಗಗಳನ್ನು ನೋಡೋದಾದರೆ ಅದರಲ್ಲಿ ಅವರು ಹೇಳೋದೇನು ಅಂತಂದರೆ, ಪರ್ಟಿಕ್ಯುಲರ್ ಘಟನೆ ಏನಿದೆ ಅಂದರೆ, ಈಗ ತುಂಬ ಚರ್ಚೆ ಆಗ್ತಿರುವಂಥ ವಿಷಯ ಏನಿದೆ ನೋಡಿ, ಅದರಲ್ಲಿ ಹೇಳ್ತಾರೆ ಅವರು, ಮೋದಿಯವರು ಒಂದು ಮಾತನ್ನು ಹೇಳಿದ್ದಾರೆ ಅನ್ನುವಂಥದ್ದು ಅಲ್ಲಿ ಉಲ್ಲೇಖ ಆಗಿದೆ. ಜೋ ಉಚಿತ್ ಸಮಜೆ ಓ ಕರೋ ಅಂತೇಳಿ, ನಿಮ್ಗೇನು ತೋಚುತ್ತೋ ಅದನ್ನು ಮಾಡಿ ಅಂತೇಳಿ. ಒಬ್ಬ ದೇಶದ, ಈ ಬಹುದೊಡ್ಡ ದೇಶ, ನೂರ ನಲವತ್ತು ಕೋಟಿ ಜನಸಂಖ್ಯೆಯ ಈ ಪ್ರಪಂಚದ ಅತಿ ದೊಡ್ಡ ಪ್ರಜಾಪ್ರಭುತ್ವ ದೇಶದ ಒಬ್ಬ ಪ್ರಧಾನಮಂತ್ರಿ ಈ ಮಾತನ್ನ ಹೇಳ್ತಾರೆ ಅಂದರೆ ಅದು ಒಂದು ರೀತಿಯಾದಂಥ ನಿಜಕ್ಕೂ ಆಘಾತ ಹುಟ್ಟಿಸುವಂಥ ಘಟನೆ. ಯಾಕೆ ಮೋದಿಯವರು ಈ ಮಾತನ್ನು ಹೇಳಿದ್ರು, ಯಾವ ಸಂದರ್ಭದಲ್ಲಿ ಹೇಳಿದ್ರು, ಯಾವ ಕಾಂಟೆಕ್ಸ್ಟಲ್ಲಿ ಹೇಳಿದ್ರು ಅನ್ನೋದನ್ನು ಕೂಡ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಈಸ್ಟರ್ನ್ LadakhStandoff ಅಂತ ನಾವು ಅದನ್ನು ಕರಿತೀವಿ. ಅಂದರೆ ಎರಡ್ ಸಾವಿರದ ಇಪ್ಪತ್ತರಿಂದ, ಅಂದರೆ ಸುಮಾರು ಎರಡ್ ಸಾವಿರದ ಹತ್ತೊಂಬತ್ತರ ಡಿಸೆಂಬರ್ ಶುರು ಆಯಿತು, ಏಪ್ರಿಲ್ ಇಪ್ಪತ್ತೆರಡರವರೆಗೆ ಸುಮಾರು ಎರಡು ವರ್ಷಗಳ ಕಾಲ ನಡೆಯುತ್ತೆ. ಅದರಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಬಹಳ ಮುಖ್ಯವಾದ ಸಂಘರ್ಷ ನಡೆಯುತ್ತೆ. ಅಂದರೆ ಇದು ನಾವು ವಾರ್ ಲೈಕ್ ಸಿಚುವೇಶನ್ ಅಂತಲೇ ನಾವು ಹೇಳ್ತೀವಿ, ಒಂದು ಯುದ್ಧ ರೀತಿಯ ಸನ್ನಿವೇಶ ಅಂತ ಹೇಳಿ. ಭಾರತ ಮತ್ತು ಚೈನಾ ನಡುವೆ ಸುಮಾರು ನಾಲ್ಕು ದಶಕಗಳ ಹಿಂದೆ ಯುದ್ಧ ನಡೆದೋಗಿತ್ತು. ಅದಾದ ನಂತರ ನಡೆದಂಥ ಒಂದು ದೊಡ್ಡ ಬಿಕ್ಕಟ್ಟು ಅಂತಂದರೆ ಈ ಬಿಕ್ಕಟ್ಟು, ಇದು ನಾವು ಈಸ್ಟರ್ನ್ LadakhStandoff ಅಂತ ನಾವು ಕರಿತೀವಿ. ನೋಡಿ, ಈ ಸಂದರ್ಭದಲ್ಲಿ ಏನಾಯಿತು ಅಂತಂದರೆ, GalwanValley ನಲ್ಲಿ ನಡೆದಂಥ ಒಂದು ಸಂಘರ್ಷ, ಅದು ಭೀಕರವಾದ ಸಂಘರ್ಷ. ಅಂದರೆ ಭಾರತ ಮತ್ತು ಚೀನಾ ಸೈನಿಕರು ಯಾವುದೇ ಗನ್ ಅಥವಾ ಇದನ್ನು ಬಳಸ್ದಲ್ಲೇ ರಾಡ್ಗಳಿಂದ, ಕಟ್ಟಿಗೆಯಿಂದ, ಕೈಗಳಿಂದ ಫೈಟ್ ಮಾಡಿದಂಥ, ಅಂದರೆ ಹ್ಯಾಂಡ್ ಟು ಹ್ಯಾಂಡ್ ಫೈಟ್ ಮಾಡಿದಂಥ ಘಟನೆ ಅದು. ಆ ಘಟನೆಯಲ್ಲಿ ಭಾರತದ ಇಪ್ಪತ್ತು ಜನ ಸೈನಿಕರು ಬಹಳ ಹೇಳ್ತೀವಲ್ಲ, ಅಂದರೆ ಒಂದು ಗನ್ ಶಾಟಲ್ಲಿ ಸತ್ತೋಗ್ಬಿಟ್ರೆ ಪರವಾಗಿಲ್ಲ, ಆದರೆ ಚಿತ್ರಹಿಂಸೆಯನ್ನು ಅನುಭವಿಸಿ ಸತ್ತು ಹೋಗ್ತಾರೆ. ಅವರ ದೇಹಗಳನ್ನು ತೆಗೆದು ಹೊಳೆಗೆ ಎಸೆಯಲಾಗುತ್ತೆ. ಬಹಳ ಭೀಕರವಾಗಿ ಸತ್ತೋದಂಥದ್ದು. ಈ ಪ್ರಕರಣಗಳಲ್ಲಿ ಈ ಈ ಸಂಘರ್ಷದಲ್ಲಿ ಚೀನಾದವರು ಕೂಡ ಸತ್ತೋಗ್ತಾರೆ. ಅಂದರೆ ಚೀನಾದ ನಾಲ್ಕು ಸೈನಿಕರು, ಅವ್ರು ಹೇಳೋ ಪ್ರಕಾರ ನಾಲ್ಕು ಸೈನಿಕರು ಕೂಡ ಸತ್ತೋಗ್ತಾರೆ. ಈ ಬಹಳ ದೊಡ್ಡ ಸಂಘರ್ಷ ನಡೆದೋಗುತ್ತೆ ಆ ಪ್ರಾಂತ್ಯದಲ್ಲಿ. ಇದಾದ ನಂತರದ ಒಂದು ಘಟನೆಯನ್ನು ಅವರು ಅಲ್ಲಿ ವಿವರಿಸ್ತಾರೆ. ಸ್ನೇಹಿತರೆ, ಇದರ ಕ್ರೋನಾಲಜಿನ ನಾವು ಗಮನಿಸ್ತಾ ಬರೋಣ. ಆ ಪ್ರಕರಣ ಏನು ಸ್ಪಷ್ಟವಾಗಿ ಅದರಲ್ಲಿ ಉಲ್ಲೇಖ ಆಗಿದೆ, ಕ್ಯಾರವನ್ ಅವರು ಏನು ಪ್ರಕಟ ಮಾಡಿದ್ದಾರೆ ಆ ಘಟನೆಯನ್ನು ನಾವು ನೋಡ್ತಾ ಹೋಗೋಣ. ನೋಡಿ, ಆಗಸ್ಟ್ ಮೂವತ್ತೊಂದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಈ ಘಟನೆ ನಡೆಯುತ್ತೆ. ಇಂಡಿಯನ್ ಫೋರ್ಸಸ್ ಅಂದರೆ ಭಾರತದ ಸೇನಾ ಪಡೆಗಳು ಒಂದು ಒಂದು ವಿಶೇಷವಾದ ಬೆಳವಣಿಗೆಯನ್ನು ಗಮನಿಸ್ತವೆ. ಈ Chinese P L A tanks ಅಂತಂದರೆ ಪೀಪಲ್ ಲಿಬರೇಷನ್ ಆರ್ಮಿ ಅಂತ ಕರೀತಾರೆ ಅಲ್ಲಿನ ಸೈನ್ಯವನ್ನು. ಅದರ ಟ್ಯಾಂಕರ್ಗಳು ಭಾರತದ ಕಡೆಗೆ ಬರ್ತಾ ಇರುವುದನ್ನು ಅವರು ಗಮನಿಸ್ತಾರೆ, ಭಾರತದ ಸೈನ್ಯದ ಮುಖ್ಯಸ್ಥರು ಗಮನಿಸ್ತಾರೆ. ನಂತರ ಈ ಲೆಫ್ಟಿನೆಂಟ್ ಜನರಲ್ ಹರೀಂದರ್ ಸಿಂಗ್ ಅಂತ ಹೇಳಿ ಇವರು ಕಮಾಂಡರ್ ಆಗಿದ್ದರು ಅಂತವರು, ಇವರು ನರವಣೆಯವರಿಗೆ ಅಂದ್ರೆ ಜನರಲ್ ನರವಣೆ ಅವರಿಗೆ ಭೂಸೇನಾ ಮುಖ್ಯಸ್ಥರು ಅವ್ರಿಗೆ ಮಾಹಿತಿಯನ್ನು ಕೊಡ್ತಾರೆ. ನೋಡಿ, ಪಿ ಎಲ್ ಎ ಟ್ಯಾಂಕರ್ಗಳು ಹೀಗೆ ಬರ್ತಾ ಇದ್ದಾವೆ ಭಾರತದ ಕಡೆಗೆ, ಇದು ಅಡ್ವಾನ್ಸ್ ಆಗ್ತಾ ಇದೆ, ನಾವು ಏನಾದರೂ ಮಾಡಬೇಕಾಗತ್ತೆ ಅನ್ನುವಂಥ ಮಾಹಿತಿಯನ್ನು ಅವರು ಹರೀಂದರ್ ಸಿಂಗ್ ಅವರು ಕೊಡ್ತಾರೆ. ನಂತರ ಏನ್ ಮಾಡಬೇಕು ಇಂಥ ಸಂದರ್ಭದಲ್ಲಿ, ಭಾರತದ ಗಡಿಯ ಹತ್ರ ಅವರು ಬರ್ತಾ ಇರುವಂಥ ಸಂದರ್ಭದಲ್ಲಿ ಮುಂದೆ ಏನ್ ಮಾಡಬೇಕು ಅಂತ ಅನ್ನೋದನ್ನ ಭೂಸೇನಾ ಮುಖ್ಯಸ್ಥರು ತಾವೇ ತಾವಾಗಿ ತೀರ್ಮಾನ ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಅವರಿಗೆ ಮೇಲಿಂದ ಅದು ಅವರು ಆರ್ಡರ್ಸ್ಗಳನ್ನ ಪಡಿಬೇಕಾಗತ್ತೆ. ಹೀಗಾಗಿ ಅವರು ಅಪ್ರೋಚ್ ಮಾಡೋಕ್ಕೆ ಶುರು ಮಾಡ್ತಾರೆ. ಯಾರನ್ನ ಅಪ್ರೋಚ್ ಮಾಡ್ತಾರೆ ಅಂದರೆ ಇನ್ಕ್ಲೂಡಿಂಗ್ ಡಿಫೆನ್ಸ್ ಮಿನಿಸ್ಟರ್, ಅಂದರೆ ರಕ್ಷಣಾ ಸಚಿವರು ಇಂದ ಹಿಡಿದು ಎಲ್ಲನೂ ಕೂಡ ಅಪ್ರೋಚ್ ಮಾಡೋಕ್ಕೆ ಶುರು ಮಾಡ್ತಾರೆ ಅವರು. ಆವಾಗ ರಾಜನಾಥ್ ಸಿಂಗ್ ಅವರು ರಕ್ಷಣಾ ಮಂತ್ರಿ ಆಗಿದ್ದವರು, ಅವರು ಅವರಿಗೆ ಕೇಳ್ತಾರೆ, what are my orders ಅಂತ, ನನಗೆ ಏನು ಆದೇಶ ಕೊಡ್ತಿದ್ದೀರಾ, ನಮ್ಗೆ ನಾವೇನು ಮಾಡ್ಬೇಕು ಇವಾಗ ಅನ್ನುವಂಥ ಮಾತನ್ನು ಅವರು ಕೇಳ್ತಾರೆ. ಸಹಜ ಇದು, ಇದೆಲ್ಲ ಕಡೆನೂ ನಡೆಯುವಂಥ ಯಾವುದೋ ಒಂದು ಉದ್ವಿಗ್ನ ವಾತಾವರಣ, ಒಂದು ಸಂಘರ್ಷದ ವಾತಾವರಣ ಅಥವಾ ಯಾವುದೋ ಒಂದು ಕ್ರೈಸಿಸ್ ಎದುರಾಗಂಥ ಸಂದರ್ಭದಲ್ಲಿ ನಾವೇನು ಮಾಡಬೇಕು ಅಂತ ಹೇಳಿ ಸರ್ಕಾರವನ್ನು ಕೇಳುವಂಥದ್ದು ಅದು ಸಹಜ. ಯಾವುದೇ ಅದು ಭೂಸೇನೆ ಆಗಿರ್ಬೋದು, ಯಾರೇ ಆದರೂ ಕೂಡ ಇದನ್ನು ಕೇಳ್ತಾರೆ. ಆದರೆ ಆ ಕಡೆಯಿಂದ ಏನು ಉತ್ತರ ಸಿಗಲ್ಲ ಅವರಿಗೆ. ನೋಡಿ, ನಂತರ ಅವರು ರಿಪೀಟೆಡ್ ಆಗಿ ಬೇರೆ ಬೇರೆಯವ್ರನ್ನ ಪ್ರಯತ್ನ ಪಡ್ತಾರೆ, ಬೇರೆ ಬೇರೆಯವ್ರನ್ನ ಮಾತಾಡ್ಸೋಕ್ಕೆ ಪ್ರಯತ್ನ ಪಡ್ತಾರೆ. ಆ ಪುಸ್ತಕದಲ್ಲಿ ಬರೀ ರಾಜನಾಥ್ ಸಿಂಗ್ ಮಾತ್ರ ಅಂತ ಅಲ್ಲ, ವಿದೇಶಾಂಗ ಸಚಿವರಾಗಿದ್ದಂಥ ಜೈಶಂಕರ್ ಅವರಿಗೆ ಅಷ್ಟೇ ಅಲ್ಲ, ಭಾರತದ ಭದ್ರತಾ ಸಲಹೆಗಾರರಾದಂಥ ಅಜಿತ್ ದೋವಲ್ ಅವರಿಗೆ ಅವ್ರಿಗೂ ಕೂಡ ಅವರು ಕರೆ ಮಾಡಿ ಹೇಳ್ತಾರೆ, ನೋಡಿ ಈ ಥರದ ಸಿಚುವೇಶನ್ ಭಾಳ ಸೀರಿಯಸ್ ಆದ ಸಿಚುವೇಶನ್ ಎಮರ್ಜ್ ಆಗ್ತಾ ಇದೆ, ನಾವೇನು ಮಾಡಬೇಕು, ನಮಗೇನು ಆರ್ಡರ್ಸು ನಮಗೆ ಕ್ಲಿಯರ್ ಇಲ್ಲ ಅಂತ ಹೇಳಿ. ಕೊನೆಗೆ ಮೋದಿಯವರು ಹೇಳಿದಂಥ ಒಂದು ಮಾತು ಅಂದರೆ, ನೋಡಿ, ನಾವು ಮೋದಿಯವ್ರನ್ನ ಬಹಳ ದೊಡ್ಡದಾಗೆಲ್ಲ ಕಲ್ಪಿಸ್ಕೊಳ್ತೀವಿ, ಅವರು ಆ ಥರ ಈ ಥರ, ಅಂದರೆ ಮೀಡಿಯಾ ಬಿಲ್ಡಪ್ ಏನಿದೆ ಆ ನೆರೆಟಿವ್ಗೆ ಸಂಬಂಧಪಟ್ಟಂತೆ ನಾವು ಗಮನಿಸಿದ್ದೀವಿ, ಮೋದಿ ಒಂದು ಬಹಳ ಪ್ರಬಲವಾದ ನಾಯಕ ಅಂತ ನಾವು ಅಂದ್ಕೊಂಡಿರ್ತೀವಿ. ಆದರೆ ಅವರು ಹೇಳಿದಂಥ ಮಾತೇನೆಂದರೆ, ನಿಮ್ಗೇನು ಸರಿ ಅನ್ಸುತ್ತೋ ಅದನ್ನು ಮಾಡಿ ಅಂತೇಳಿ ಭಾಳ ತೆಳುವಾಗಿ ಹೇಳ್ಬಿಡ್ತಾರೆ ಅನ್ನುವಂಥದ್ದು ಆ ಪುಸ್ತಕದಲ್ಲಿ ಕಾಣಿಸ್ಕೊಂಡಿರುವಂಥ ವಿಷಯ. ಅಂದರೆ ಒಂದು ಸಿಚುವೇಶನಲ್ಲಿ ಅಂದರೆ ಚೀನಾಗೆ ಭಾರತ ಸರ್ಕಾರ ಯಾಕೆ ಅಷ್ಟೊಂದು ಹೆದರ್ಕೊಂತ ನೂರಾರು ಪ್ರಶ್ನೆಗಳು ಉದ್ಭವ ಆಗುತ್ತೆ. ಅದರಲ್ಲಿ ಒಂದು ಮೊದಲನೇ ಪ್ರಶ್ನೆನೇ ಅದು, ಅಂದರೆ ಚೀನಾಗೆ ಭಾರತ ಸರ್ಕಾರ ಯಾಕಷ್ಟು ಹೆದರ್ಕೊಂಡು ಕೂತಿತ್ತು ಅಥವಾ ಹೆದರುತ್ತಾ ಇತ್ತು ಅನ್ನುವಂಥದ್ದು ಬಹಳ ಮುಖ್ಯವಾದ ಪ್ರಶ್ನೆ. ಅಂದರೆ ಭಾರತದ ಭದ್ರತೆಗೆ ಸಂಬಂಧಪಟ್ಟಂತ ಬಹಳ ಸೂಕ್ಷ್ಮ ವಿಚಾರ ಅದು. ಅದಾದ ನಂತರ ಈ ಥರದ ಸಿಚುವೇಶನ್ ಬಂದಾಗ ಭಾರತ ಸರ್ಕಾರದ ಮುಖ್ಯಸ್ಥರುಗಳು ಏನ್ ಮಾಡ್ತಾ ಇದ್ರು, ಯಾಕೆ ಅವರು ಒಂದು ಧೈರ್ಯದಿಂದ ಈ ತರ ಮಾಡಿ ಈ ತರ ಮಾಡಿ ಅಂತ ಒಂದು ನಿರ್ದೇಶನ ಕೊಡೋದಕ್ಕೂ ಕೂಡ ಅಸಮರ್ಥರಾಗಿದ್ರ ಅನ್ನುವಂಥ ಪ್ರಶ್ನೆ ಎಲ್ಲ ಉದ್ಭವ ಆಗುತ್ತೆ. ನೋಡಿ, ಇದಾದ ನಂತರ ಆ ಬೆಳವಣಿಗೆಯನ್ನು ಜನರಲ್ ನರವಣೆ ಅವರು ಹ್ಯಾಂಡಲ್ ಮಾಡ್ತಾರೆ. ಮಾ ಅವರು ಅವ್ರಿಗೆ ತೋಚಿದ ರೀತಿಯಲ್ಲಿ, ನಮ್ಮ ಮೋದಿಯವರು ಹೇಳ್ದಂಗೆ ಅವ್ರು ತೋಚಿದ ರೀತಿಯಲ್ಲಿ ಅದನ್ನು ಹ್ಯಾಂಡಲ್ ಮಾಡ್ತಾರೆ. ಆ ಸಂಘರ್ಷ ನಂತರ ಶಮನ ಆಗುತ್ತೆ. ಆದರೆ ಅದರ ಪರಿಣಾಮಗಳನ್ನು ನಾವು ಊಹೆ ಮಾಡಬೇಕಾಗತ್ತೆ. ಅಂದರೆ ಚೀನಾದವರು ಪ್ರತಿ ಬಾರಿ ಒಂದು ಗಡಿಯಲ್ಲಿ ಸಂಘರ್ಷ ಆದಂಥ ಸಂದರ್ಭದಲ್ಲಿ ಸಾಕಷ್ಟು ಭಾರತದ ಭೂಭಾಗವನ್ನು ತಮ್ಮ ವಶಕ್ಕೆ ತೆಗೆದುಕೊಂಡಂಥದ್ದನ್ನು ನಾವು ಕಾಣ್ತಾನೆ ಬಂದಿದ್ದೀವಿ. ಆ ಉದಾಹರಣೆಗಳನ್ನು ನಮ್ಗೆ ಗೊತ್ತೇ ಇದೆ ನಮಗೆ. ಆದರೆ ಭಾರತ ಸರ್ಕಾರ ಈಗಲೂ ಹೇಳುತ್ತೆ, ನಮ್ಮ ಭೂಭಾಗ ಸುರಕ್ಷಿತವಾಗಿದೆ, ನಾವು ಯಾವುದೇ ಜಾಗವನ್ನು ಚೀನಾದವ್ರಿಗೆ ಬಿಟ್ಕೊಟ್ಟಿಲ್ಲ ಅಂತ ಹೇಳುತ್ತೆ. ಆದರೆ ಬೇರೆ ಬೇರೆ ರೀತಿಯ ಮಾಹಿತಿಗಳು ಕೂಡ ಇದ್ದಾವೆ. ಅಂದರೆ ಚೀನಾ ಭಾರತದ ಸಾಕಷ್ಟು ಪ್ರದೇಶಗಳನ್ನು ಮೋದಿ ಸರ್ಕಾರದ ಅವಧಿಯಲ್ಲೇ ತನ್ನ ಸುಪರ್ದಿಗೆ ಪಡ್ಕೊಂಡಿದೆ ಅನ್ನುವಂಥ ಮಾತುಗಳು ಕೂಡ ಇದ್ದಾವೆ. ಇದರ ಸತ್ಯಾಸತ್ಯತೆಯ ಪರೀಕ್ಷೆಗೆ ನಾವು ಹೋಗೋದು ಬೇಡ. ಆದರೆ ಇಂಥ ಸಂದರ್ಭದಲ್ಲಿ ಒಂದು ಸರ್ಕಾರದ ಮುಖ್ಯಸ್ಥರು ಏನು ಜವಾಬ್ದಾರಿಯಿಂದ ನಿರ್ವಹಿಸಬೇಕಾಗಿತ್ತು, ತಮ್ಮ ಕಾರ್ಯವನ್ನು ನಿರ್ವಹಿಸಬೇಕಾಗಿತ್ತು, ಅದನ್ನು ಮೋದಿಯವರು ಮಾಡಿದ್ರ, ರಾಜನಾಥ್ ಸಿಂಗ್ ಅವರು ಮಾಡಿದ್ರ, ಅಜಿತ್ ದೋವಲ್ ಅವರು ಮಾಡಿದ್ರ, ಅಥವಾ ಒಟ್ಟಾಗಿ ಒಂದು ಸರ್ಕಾರವಾಗಿ ಅವರು ಮಾಡಿದ್ರ? ಯಾಕೆ ಇದನ್ನೆಲ್ಲ ಈ ರೀತಿಯಾದ ಒಂದು ಡಿಲೇ ಟ್ಯಾಕ್ಟಿಕ್ಸ್ ಮಾಡಿದ್ರು, ಅಥವಾ ಭೂಸೇನಾ ಮುಖ್ಯಸ್ಥರನ್ನ ಒಂದು ರೀತಿಯಲ್ಲಿ ನಡು ನೀರಿನಲ್ಲಿ ಕೈ ಬಿಡುವಂಥ ಕೆಲಸವನ್ನ ಯಾಕೆ ಮಾಡಿದ್ರು? ಈ ಪ್ರಶ್ನೆಗಳನ್ನ RahulGandhi ಅವರು ಎತ್ತುತ್ತಾ ಇದ್ದಾರೆ. ಅಷ್ಟೇ ಅಲ್ಲ, ದೇಶದ ಜನರು ಕೂಡ ಈ ಪ್ರಶ್ನೆಗಳನ್ನ ಮುಂದೆ ಎತ್ತುವ ಕಾಲ ದೂರ ಇಲ್ಲ ಅಂತ ನನ್ಗನ್ಸುತ್ತೆ. ಏಕೆಂದ್ರೆ ಈ ಬೆಲೂನ್ಗೆ ಪಿನ್ ಚುಚ್ಚಿದ್ರ ಮೇಲೆ ಏನಾಗುತ್ತೆ ಬೆಲೂನ್ ಅನ್ನೋದು ಗೊತ್ತಿದೆಯಲ್ಲ, ಆ ರೀತಿ ಆಗ್ತಾ ಇದೆ. ನಾವು ಯಾರನ್ನ ಬಹಳ ಪ್ರಬಲರು ಅಂತ ಅನ್ಕೊಂಡಿದ್ವಿ, ಅವರೇ ದುರ್ಬಲರ ಹಾಗೆ ಕಾಣ್ತಾ ಇದ್ದಾರೆ. ಈ ಪ್ರಶ್ನೆಗಳು ಸಾರ್ವಜನಿಕ ವಲಯದಲ್ಲಿ ಎದ್ದಿದೆ. ಈ ಚರ್ಚೆ ಈಗ ಶುರುವಾಗಿದೆ ಅಷ್ಟೇ, ಇದು ತುಂಬ ಮುಂದಕ್ಕೆ ಹೋಗುವಂಥ ಸಾಧ್ಯತೆ ಇದೆ. RahulGandhi ಅವರು ಇದನ್ನು ಬಹಳ ಪ್ರಬಲವಾಗಿ ತಮ್ಮ ಅಸ್ತ್ರವನ್ನಾಗಿ ಮಾಡಿಕೊಂಡಿದ್ದಾರೆ, ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಕ್ಕಿಸುವಂಥ ಕೆಲಸ ಮಾಡಿದ್ದಾರೆ. ಮುಂದೆ ಈ ಪ್ರಕರಣ ಎಲ್ಲಿಗೆ ಹೋಗಿ ನಿಲ್ಲುತ್ತೋ ಕಾದ್ ನೋಡೋಣ. ನೋಡ್ತಾ ಇರಿ Kannada Planet. ನಮಸ್ಕಾರ.